ನಮಸ್ಕಾರ ವೀಕ್ಷಕರಿಗೆ, Do or Die Kannada news ಚಾನಲ್ಗೆ ಸುಸ್ವಾಗತ. ಬಾಗಲಕೋಟೆಯ ಹಿರಿಯ ರಾಜಕೀಯ ನಾಯಕ, ಮಾಜಿ ಸಚಿವರು ಹಾಗೂ ಪ್ರಸ್ತುತ ಶಾಸಕರಾದಂತಹ ದಿವಂಗತ ಎಚ್.ವೈ. ಮೇಟಿ ಅವರ ನಿಧನದ ಹಿನ್ನೆಲೆಯಲ್ಲಿ ತಿಮ್ಮಾಪುರ ಸಾಹೇಬರು ಆಳವಾದ ಸಂತಾಪವನ್ನು ಸೂಚಿಸಿದ್ದಾರೆ. ತಮ್ಮ ಸಂತಾಪ ಸಂದೇಶದಲ್ಲಿ ಅವರು ಹೇಳಿದ್ದಾರೆ, ದಿವಂಗತ ಹುಲ್ಲಪ್ಪ ವೈ ಮೇಟಿ ಅವರು ಜನಸೇವೆಗೆ ಜೀವನವನ್ನೇ ಸಮರ್ಪಿಸಿದ್ದರು. ರಾಜಕೀಯದಲ್ಲಿ ಅಚ್ಚಳಿಯ ಗುರುತು ಬಿಟ್ಟಿದ್ದ ಮೇಟಿಯವರು ಸದಾ ಸರಳತೆ, ಶ್ರಮ ಮತ್ತು ಪ್ರಾಮಾಣಿಕತೆಗೆ ಮಾದರಿಯಾಗಿದ್ದರು. ಅವರ ನಿಧನದಿಂದ ರಾಜ್ಯ ರಾಜಕೀಯ ವಲಯಕ್ಕೆ ಹಾಗೂ ಬಾಗಲಕೋಟೆ ಪ್ರದೇಶಕ್ಕೆ ಅಪಾರ ನಷ್ಟವಾಗಿದೆ. ಜನರ ಹಿತದೃಷ್ಟಿಯಿಂದ ಕೆಲಸ ಮಾಡಿದ ಅವರು ಸದಾ ಜನಮನದಲ್ಲಿ ಉಳಿಯುತ್ತಾರೆ. ತಿಮ್ಮಾಪುರ ಸಾಹೇಬರ ಮಾತುಗಳು ಮೇಟಿಯವರ ಜನಸೇವಾ ಪರಂಪರೆಯನ್ನು ಸ್ಮರಿಸುವಂತಿವೆ.
ಕರ್ನಾಟಕ ರಾಜ್ಯೋತ್ಸವದ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಬೇಕು ಹಾಗೆ ಅಂತೇಳಿ ಅರ್ಬನ್ ಬ್ಯಾಂಕಿಗೆ ಬರುವಷ್ಟರಲ್ಲಿ ನನಗೊಂದು ಆಘಾತಕಾರಿ ವಿಷಯ ನನ್ನ ಗಮನಕ್ಕೆ ಬಂತು. ನಮ್ಮ ಹಿರಿಯರೆಲ್ಲರೂ, ನಮ್ಮ ಎಂ.ಟಿ. ಕಲೂಟಿಯವರು, ಅರುಣ್ ಶಾ ಅವರು, ದೇಸಾಯಿ ಅವರು, ಬಾತ್ಕಲ್ ಅವರು, ವಿಶೇಷವಾಗಿ ಜಿ.ಎಸ್. ನ್ಯಾಮಗೌಡರು, ಕೆಳಗಡೆ ಭಾಳ ಜನ ತಾವೆಲ್ಲರೂ ಅದ್ರ ಆಸಕ್ತಿಯಿಂದ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾನು ಬಾಬಣ್ಣವರ ಆದಿಯಾಗಿ ಯುವಕ ಮಿತ್ರರಾಗಿ ತುಂಬ ಭಾಳ ಜನ ಯುವಕ ಮಿತ್ರರು ಕಾರ್ಯಕ್ರಮ ಮಾಡ್ತಾರೆ. ಆಘಾತಕಾರಿ ವಿಷಯ ಕೇಳಿ ನಾವು ಭಾಳ ತಲ್ಲೀನರಾದ್ವಿ. ಏನಾಯ್ತಪ್ಪ, ಅದು ಯಾಕಾಯ್ತು ಅಂತಕ್ಕಂಥ ನೋವು ಎಲ್ಲರಿಗೂ ಕಾಡ್ತಕ್ಕಂಥದ್ದಾಯ್ತು. ಆ ವಿಷಯ ಕೇಳಿದ ತಕ್ಷಣ ಅರ್ಬನ್ ಬ್ಯಾಂಕ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಹಿರಿಯರು ಕೂಡ ಅವ್ರಿಗೊಂದು ಶ್ರದ್ಧಾಂಜಲಿ ಮಾಡೋಣ ಅಂತಕ್ಕಂಥ ತೀರ್ಮಾನ ತೆಗೆದುಕೊಂಡು ಇವತ್ತು ಈ ಸಭೆಯಲ್ಲಿ ನಾವು ಎಲ್ಲರೂ ಇದ್ದೀವಿ. ಎಚ್.ವೈ. ಮೇಟಿ ಸಾಹೇಬರು ಹೇಗೆ ಅಂದರೆ, ಹುಡುಗರಲ್ಲಿ ಹುಡುಗರು, ವಯಸ್ಸರಲ್ಲಿ ವಯಸ್ಸಾದ ಅವ್ರು ಎಲ್ಲರಲ್ಲಿ ಬೆರಿತಕ್ಕಂಥದ್ದು, ಎಲ್ಲರಿಗೂ ಗೌರವ ಕೊಡ್ತಕ್ಕಂಥ, ಸಣ್ಣವರಿಗೆ ಅವ್ರು ಗೌರವ ಕೊಡ್ತಕ್ಕಂಥ ರೀತಿ ನೀತಿ ನೀವೆಲ್ಲರೂ ಅವ್ರು ಕಲಿಬೇಕಾದದ್ದೇ ಅಂತಕ್ಕಂಥ ಭಾವನೆ. ಯಾರೇ ಸಣ್ಣವರು ಅವ್ರು ಗೌರವ ಕೊಟ್ಟು ಮಾತನಾಡ್ತಕ್ಕಂಥದ್ದು, ಹಿರಿಯರಿಗಂತೂ ಪ್ರಶ್ನೆನೇ ಬರಲ್ಲ.
ಅವರು ವಯಸ್ಸಹಜ ಕಾಯಿಲೆ ಅಲ್ಲ, ವಯಸ್ಸಾದ ನಂತರ ಬರ್ತಕ್ಕಂಥ ಕಾಯಿಲೆ ಅವ್ರನ್ನ ಕಾಡ್ತಾ ಇತ್ತು. ನಾವು ಎಷ್ಟೋ ಸಲ ಅವ್ರ ನೋವಿನಲ್ಲಿದ್ದಾಗ ತಲ್ಲಿ ಬೇಡ ಬಿಡಿ ಸರ್, ಯಾಕೆ ಬರ್ತೀರಿ, ಇಲ್ಲ ತಿಮ್ಮಪ್ಪು ಜನ ಆರಿಸಿ ಕಳಿಸಿದ್ರಲ್ಲ, ಋಣ ತೀರಿಸ್ಬೇಕು, ನನ್ನ ಸೇವೆ ಮುಖ್ಯ ಅಲ್ಲ, ಜನರ ಸೇವೆ ಮುಖ್ಯ ಅಂತಕ್ಕಂಥ ಅವ್ರ ಭಾವನೆನೂ ಎಲ್ಲರಿಗೂ ಮೆಚ್ಚುವಂಥದ್ದು. ಅವ್ರು ನಾವು ಕಂಡಿದ್ವಿ, ಬಹಳ ಗ್ರಾಮೀಣ ಬದುಕಿನಿಂದ ಬಂದವರು. ಆ ದನ ಕರ ಎತ್ತುಗಳು ಇವನ್ನೆಲ್ಲ ನೋಡಿ ಈ ರಾಜಕಾರಣದಲ್ಲಿ ಹೆಂಗೆ ಎಂಟ್ರಿ ಆದ್ರು ಅಂದ್ರೆ ಸಹಕಾರಿ ರಂಗದಿಂದ ಎಂಟ್ರಿ ಆದ್ರು. ಅವರು PLD ಬ್ಯಾಂಕಿನ ಅಧ್ಯಕ್ಷ ಆದರು, DCC ಬ್ಯಾಂಕಿಗೆ ಆಯ್ಕೆ ಆದರು. ಜಿಲ್ಲೆಯಲ್ಲಿ ಸಹಕಾರ ರಂಗದಲ್ಲಿ ಏನಾದರೂ ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ಮೇಟಿ ಸಾಹೇಬ್ರನ್ನ ಕರೀರಿ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ ಅಂತಕ್ಕಂಥ ಬಹುಶಃ ಜಿ ಎಸ್ ನಾಗೂರ್ ಸಾಹೇಬ್ರು ಅದರ ಅನುಭವ ಇರಬೇಕಾಗಿರ್ತಕ್ಕಂಥ, ಯಾಕಂದ್ರೆ ತಾವು DCC ಬ್ಯಾಂಕಿಗೆ ಇದ್ದಾಗ ನೋಡಿದ್ರು. ಪಕ್ಷಾತೀತ ವ್ಯಕ್ತಿ, ಇಷ್ಟೆಲ್ಲ ಅನುಭವಿಸಿದ್ರು ಅವರು. 3 ಸಲ ML, 5 ಸಲ MLA, MP, ಸಚಿವರಾಗಿ ಇದನ್ನೆಲ್ಲರನ್ನೂ ಅನುಭವಿಸಿದ್ರು. ಅಲ್ಲಿ ಪಕ್ಷ ಆಟ ತರ್ತಿರ್ಲಿಲ್ಲ, ಎಲ್ಲ ಪಕ್ಷಾತೀತ ವ್ಯಕ್ತಿಯಾಗಿ ಅಧಿಕಾರಕ್ಕೆ ಬಂದಾಗ ಜನರ ಸೇವೆ ಮಾಡ್ತಿದ್ರು. ಅಧಿಕಾರ ಇಲ್ಲಾರ್ದಾಗೂ ಮನ್ಯಾಗ ಕುಂದಿರ್ತಿರ್ಲಿಲ್ಲ, ಜನರ ಜೊತೆ ಇರ್ತಕ್ಕಂಥದ್ದು. ಅವ್ರು ಯಾವತ್ತೂ ಕೇಳಿ ನಗನಗ್ತಾ ಮಾತು. ಈ ವಯಸ್ಸಿನಲ್ಲಿನೂ ಅವ್ರ ವಯಸ್ಸಾಗೈತಿ ಅನ್ನುವಂಥ ಭಾವನೆ ಅವ್ರಿಗೆ ಬರಲೇ ಇಲ್ಲ. ನಾನು ಮೊನ್ನೆ ಅವ್ರಿಗೆ ಮಾತಾಡ್ಸ್ಲಿಕ್ಕೆ ಹೋಗಿದ್ದೆ ಅಲ್ಲಿ ಬೆಂಗಳೂರು ದಾಸ್ತಾನ ತಿಮ್ಮಾಪುರದಲ್ಲಿ ನನಗೆ ನವೆಂಬರ್ 1ಕ್ಕೆ ನನಗೆ ಬರೋಕ್ಕಾಗೋದಿಲ್ಲ. ಎಲ್ಲರಿಗೂ ಪೇಟ ತಂದಿರ್ತೀನಿ, ಆ ಪೇಟ ಸುತ್ತಿ ಕನ್ನಡ ರಾಜ್ಯೋತ್ಸವ ಮಾಡಬೇಕು, ಆ ಪೇಟ ತರಿಸಿದ್ದೆ. ಅದನ್ನ ಅವ್ರು ನೋಡ್ಲಿಕ್ಕೆ ಆಗ್ಲಿಲ್ಲ ಅಂತಕ್ಕಂಥ ನೋವು ನಮ್ಗೆ ಕಾಡ್ತಾ ಇದೆ. ಅವರು ನಮ್ಮ ನಾಯಕರಂತ ಮುಖ್ಯಮಂತ್ರಿಗಳಿಗೆ ಬಹಳ ಹತ್ತಿರದವರು. ಅವರು ಕೆಲಸ ತೆಗೆದುಕೊಳ್ತಕ್ಕಂಥ ರೀತಿ ನೀತಿಗೆ ಅವ್ರು ನಾವು ಮೆಚ್ಚುಗೆ ಹೋಗ್ತೀವಿ. ಏನಾದರೂ ಕೆಲಸಗಳಿದ್ದಾಗ ಅದನ್ನು ಮಾಡೇ ತೀರ್ಬೇಕಂತಕ್ಕಂಥ ಹಠವಾದಿ. ಇವತ್ತು ಬಾಗಲಕೋಟೆ ಮೆಡಿಕಲ್ ಕಾಲೇಜ್ ಬರ್ಬೇಕಾದ್ರೆ ಪರಿಶ್ರಮ ದೊಡ್ಡದು. ಇವತ್ತು ಮೆಡಿಕಲ್ ಕಾಲೇಜ್ ನಮ್ಮಲ್ಲಿ ಏನಾರ ಆಗಿದ್ರೆ ಅದು ಎಚ್.ವೈ. ಮೇಟಿ ಸಾಹೇಬರು ಬಹಳ ಪ್ರಯತ್ನದಿಂದ ಆಯಿತು ಅಂತಕ್ಕಂಥದ್ದು ನಾವು ಒಪ್ಪಬೇಕಾಗುತ್ತೆ. ಮುಳುಗಡೆ ವಿಚಾರದಲ್ಲಿ ಹಾಗೆ 89ರಲ್ಲಿ ನಾವು ಅವರು ಶಾಸಕರು, ಪ್ರಥಮ ಬಾರಿ ಶಾಸಕರಾದರು. ನಾವು ಆಗ್ತಾನೆ 27 ವಯಸ್ಸು, ಅವರು ಆಗ್ತಾನೆ ಸ್ವಲ್ಪ ವಯಸ್ಸು ಸಹಜವಾಗಿ. ಅವ್ರು ಯಾವತ್ತೂ ಆ ಪಕ್ಷ ಬರೀ ತಿಮ್ಮಪ್ಪರು ಹೋಗೋಣ, ಅದೇ ಕೆಲಸದ ಬರೀ ನನ್ನ ಜೊತೆ ಕರ್ಕೊಂಡು ಹೋಗ್ತಕ್ಕಂಥ ಸ್ವಭಾವ ಅವರು. ಹೀಗೆ ನಮ್ಮ ನ್ಯಾಮಗೌಡ ಸಾಹೇಬ್ರು ಬಹಳ ಜನ ನಿಕಟ ಸಂಬಂಧ ಬೇರೆ ಪಕ್ಷದವರ ಅವ್ರ ಜೋಡಿ ಮೇಟಿ ಸಾಹೇಬ್ರನ್ನ ಕರೀರಿ ಅಂತಕ್ಕಂಥ ಒಂದು ವಿಚಾರ ಎಲ್ಲರಲ್ಲಿ ಇತ್ತು. ಹಾಗೆ ನಮಗೆ ಅವರು ಬಹಳ ಜನ ಅಭಿಮಾನಿಗಳನ್ನು ಬಿಟ್ಟು ಆ ಅಭಿಮಾನಿಗಳಿಗೆ ಆ ನೋವನ್ನು ತಡಿತಕ್ಕಂಥ ಶಕ್ತಿ ಆ ಭಗವಂತ ಕೊಡಲಿ. ಇನ್ನು ಅವರ ಕುಟುಂಬ ಈ ನೋವನ್ನು ತಡಿತಕ್ಕಂಥ ಶಕ್ತಿ ಆ ಪರಮಾತ್ಮ ಕೊಡಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೆ ಅಂತಕ್ಕಂಥದ್ದನ್ನು ಆ ಭಗವಂತನಲ್ಲಿ ಕೇಳ್ಕೊಂಡಿದ್ದೀನಿ. ಒಬ್ಬ ಸರಳ ಸ್ನೇಹಜೀವಿ, ಯಾವಾಗಲೂ ಬಡವರ ಪರ, ರೈತ ಪರ ಹೋರಾಟದಲ್ಲಿ ಭಾಗಿಯಾದಂಥ ವ್ಯಕ್ತಿ, ಸಹಕಾರಿ ಧುರೀಣ. ನೋಡಿ, ಅವರು ಓದಲಿಲ್ಲ ಅಂದ್ರೂ ಎಲ್ಲವನ್ನೂ ಅನುಭವಿಸಿದರು, ಎಲ್ಲವನ್ನೂ ತಿಳ್ಕೊಂಡು ಎಲ್ಲ ವಿಷಯದಲ್ಲಿ ಮಾತಾಡ್ತಕ್ಕಂಥ ಸಮರ್ಥ ನಾಯಕ ಆಗಿ ಹೊರಹೊಮ್ಮಿದರು. ಅಂತ ವ್ಯಕ್ತಿಯನ್ನು ಕಳ್ಕೊಂಡಂಥ ನಮಗೆ, ನಮ್ಮ ಪಕ್ಷಕ್ಕೆ ಹಾಗೂ ಈ ಜಿಲ್ಲೆಗೆ ಹಾಗೂ ಅವರ ಅಭಿಮಾನಿಗಳು, ಪಕ್ಷಾತೀತವಾಗಿ ಅವ್ರನ್ನ ಪ್ರೀತಿ ಮಾಡ್ತಕ್ಕಂಥ ಅಭಿಮಾನಿಗಳಿಗೆ ಬಹಳ ದುಃಖ ಆಗಿದೆ. ಆ ದುಃಖ ತಕ್ಕಂಥ ಭರಿಸ್ತಕ್ಕಂಥ ಶಕ್ತಿಯ ಪರಮಾತ್ಮ ಕೊಡಲಿ ಹಾಗಂತ ಹೇಳಿ ನಾನು ಆ ಪರಮಾತ್ಮ ಮತ್ತು.